ಏ ಗಿರ್ಜವ ಗಿರ್ಜವ, ಹೋಗಯ್ಯವ, ನೀ ಏನ್ ಮುಂಜ್ ಮುಂಜಾನೆ ಎದ್ಬಿಟ್ಟೆ ಬಂದ್ಬಿಟ್ಟಲ್ಲ ರೊಟ್ಟಿ ಕೇಳಾಕ? ಇನ್ನ ರೊಟ್ಟಿ ಮಾಡಿಲ್ಲ, ಆಮೇಲೆ ಬರೋಗು. ಏ ಗಿರ್ಜವ, ನಾ ಕಲ್ಲೋ ಬಂದೇನಿ. ಈ ಕಲ್ಲೆದಕ್ ಬಂದ್ಲ ನನ್ನ ಮನಿ ಕಡೆ? ಮತ್ತೇನ್ ಹೊಸ ನಾಟಕ ತಂದಾಳೆ ಈಕಿ? ಅಯ್ಯ ಕಲ್ಲವ್ ನೀನ, ನಾ ಭಿಕ್ಷೆ ಬೇಡಾಕಿನ್ ಮಾಡಿದ್ನಿ, ಅಕ್ಕಿ ಮುಂಜ್ ಮುಂಜಾನೆ ಎದ್ಗುಟ್ಲೇನ ಬರ್ತಾಳ, ಅದಕ್ಕ ಹಂಗ ಅನ್ಯಾನ. ನೀ ಮೊದ್ಲೇ ಹೇಳ್ಬೇಕಲ್ಲ ನಾ ಕಲ್ಲ ಒದ್ರಾಕತ್ತೇನಂತ ಹೇಳಿ. ಅಯ್ಯ ಬಿಡಾಡಿ, ನನಗೇನ್ ಗೊತ್ತಿಲ್ಲ ನೋಡ್ ನಿಂದ, ಬೇಕ್ ಬೇಕಂತ ಅಂದ ಮತ್ ಹಿಂಗಂತಾಳೆ ಈಗ. ಅದೆಲ್ಲ ಹೋಗ್ಲಿ ಬಿಡ್ ಗಿರ್ಜವ, ನೀನು ಸಂಘದ ರೊಕ್ಕ ಇಸ್ಕೊಂಡಿದ್ದೆಲ್ಲ, ಎಷ್ಟು ಕೊಟ್ಟಿ ಬಡ್ಡಿ? ಯಾಕ ನಿನಗೆ ಯಾಕೆ ಹೇಳ್ಬೇಕು ನಾನು? ನೀ ಕೊಟ್ಟಿದ್ದೀನ ನನಗ? ಏನೇ ನನಗೆ ಕೇಳ್ಬೇಕಂತಿ? ನಾನು ಅದನ್ನ ಸಂಘದಾಗ ನಾನು ರೊಕ್ಕ ತುಂಬೇನದ್ರಾಗ. ಅಯ್ಯ ಅದಕ್ಕೆ ನಾ ಏನ್ ಮಾಡ್ಲಿಕ್ಕಲ್ಲವ, ನನಗೆ ಯಾರು ಕೊಟ್ಟಿದ್ರಲ್ಲ ಅವ್ರ ಕೈಯಾಗ ಹೋಗಿ ಕೊಟ್ಟು ಬಂದೇನ, ನನಗೇನು ಗೊತ್ತಿಲ್ಲ ನಿಮ್ ಲೆಕ್ಕಾಚಾರ. ಅಲ್ಲೇ ಗಿರ್ಜವ, ಈಗ ನನಗೇನು ಗೊತ್ತಿಲ್ಲ ನಿಮ್ ಲೆಕ್ಕಾಚಾರ ಅಂತಿ. ಇಸ್ಕೊಂಬಂದಾರೆ ಎಂತ ಚಂದ, ಏ ಕಲ್ಲವ ನನಗೂ ಸಾಲ ಕೊಡಸ ನಿಮ್ ಗುಂಪ್ನ್ಯಾಗ, ಏ ಕಲ್ಲವ ನನಗೂ ಸಾಲ ಕೊಡ್ಸ ನಿಮ್ ಗುಂಪ್ನ್ಯಾಗ ಅಂತ ನನ್ನ ಹಿಂದಿಂದ ಅಲಿಯಾಕತ್ತಿದ್ದಿ ನೀನ. ನಾ ಹೋಗ್ಲಿ ಬಿಡು ಪಾಪ, ಅರ್ಜೆಂಟ್ ಐತೆ ಅಂತ ಹೇಳಿ ಸಾಲ ಕೊಡ್ಸಿರ ಹಿಂಗ್ ನಾಟಕ ಮಾಡ್ತಿ. ಆ ಕಮ್ಲೋನ್ ಕೂಡೆ ರೊಕ್ಕ ಎಲ್ಲ ನುಂಗೆ ಈಗ ಏನು ಲೆಕ್ಕ ಹೇಳವಲ್ರಿ ನಮಗ. ಯಾಕೆ ಕಲ್ಲವ ಏನೋ ಬಾಯ್ ಮಾಡಕತ್ತಿಯಲ್ ಬಾಳ? ಇವತ್ತು ಏನ್ ಹೊಡಿ ಮಗ ಹೊಡಿ ಮಗ ಬೇಡ ಬೇಡ ಆಕಿನಂತ ಹೇಳಿ ಜಗಳ ನಡ್ಸಿರ್ನ? ಮಾಡ್ರಿ ಮಾಡ್ರಿ, ಜೋರಾಗೆ ಮಾಡ್ರಿ ಜಗಳ. ಕರೆಂಟ್ ಹೋಗ್ಯಾವು, ಹೆಂಗಿದ್ರು ಟಿವಿ ನೋಡಕಿಲ್ಲ, ನಿಮ್ಮಿಬ್ರು ಜಗಳನ ನೋಡ್ಬಿಡು ಅಂತ ಇವತ್ತು. ಏ ಪಾರಕ ಹೆಂಗಂತೀಯಲ್ಲ ನೀನ, ಇದ್ರಾಗೂ ನಕಲಿ ಮಾಡ್ತೀಯಲ್ಲ, ನಂದ ಸಂಕಟ ನನಗಾಗೈತಿಲ್ಲ, ಯಾರ ಮುಂದೆ ಹೇಳಲಿ ಅಂತ ನೋಡಕತ್ತೆ ನಾನು. ಅಯ್ಯ ನಾವಲ್ಲೇ ಅಂತ ಸಂಕಟ ಏನ್ ಕಲವ ನಿಂದ? ಅಲ್ಲ ಪಾರಕ್ಕ, ನಮ್ ಗುಂಪ್ನ್ಯಾಗ ಈ ಗಿರ್ಜಿಗ್ ಸಾಲ ಕೊಡ್ಸಿರ ಈಗ ನೋಡಂಗಾರ ನಮಗ ಲೆಕ್ಕ ಹಾಕ್ಲಂಗ ಬಡ್ಡಿ ವ್ಯವಹಾರ ಮಾಡಕತ್ತಾರ ಇವ್ರು. 1 ರೂಪಾಯಿ ದೇನು ಲೆಕ್ಕ ಹೇಳವಲ್ರಂಗಾರ ಇವ್ರು ಈಗ ಕಮ್ಲವ ಕೂಡಿ. ಅಯ್ಯೋ ಕಲ್ಲವ ಪಾಪ ಹಂಗಾರ ಹಂಗ ಮಾಡ್ಬಾರ್ದ್ವಾ, ಬಿಡಾಕ್ ಹೋಗ್ಬೇಡ ನೀ, ಅದು ವಸೂಲಿ ಮಾಡ್ಮಟ ಬಿಡಾಕ್ ಹೋಗ್ಬೇಡ ನೀ ಅವ್ರನ್ನ. ನೀ ಪಾಪ ನಿನ್ ಗಂಡನ್ ಕಿಸದನ್ ರೊಕ್ಕ ಮುಚ್ಚಿಟ್ಕೊಂಡು ಹಂಗ ಮಾಡಿ ಹಿಂಗ್ ಮಾಡಿ ತುಂಬಿರ್ತಿ, ಮತ್ತ ನಿನಗ ಹಿಂಗ್ ಮಾಡಿ ನೀ ಸುಮ್ಮನೆ ಇರ್ತಿ? ಹೂನ ಪಾರಕ, ನನಗೆ ಎಷ್ಟು ಸಂಕಟ ಆಗ್ಬಾರ್ದಂಗಾರ, ನನ್ನ ಹೊಟ್ಟೆ ಖಾರ ಕಲಿಸ್ದಂಗ ಆಗಕತ್ತೈತಿ ಇವ್ರಿಬ್ರು ನೋಡಿರಿ ಈಗ. ನೋಡೋ ಕಲವ, ನೀ ನನ್ನ ಬಾಕಲಾಗ ಬಂದ ಬಾಯ್ ಮಾಡಕ್ ಹೋಗ್ಬೇಡ, ಪೆಂಡ್ಯಾರ್ ಬಾಯ್ ಮಾಡ್ದಂಗ ನಮಗ್ ಗಲಗಲ ಬಾಯ್ ಮಾಡೋದು ಆಗ್ ಬರುದಿಲ್ವಾ. ಏನಿದ್ದು ನಿನ್ ಗುಂಪಿನಾರ್ನ ಕೇಳ್ಕೋಗು, ಆ ಕಮ್ಲೋನ್ ಕೇಳೋಗ್ ನೀನ್, ನನ್ನ ಕೇಳಕ್ ಬಂದಿ ನೀನು? ಏನ ನನಗ ಗಲಾಗಲ ಬಾಯ್ ಮಾಡ್ತೇನಂತಿ, ಪೆಂಡಾರಕಂತಿ, ತಗೊಳ್ಳೋ ಮುಂದೆ ಎಷ್ಟು ಚಂದ ಬಂದಲ್ಲ ನಾಟಕ ಮಾಡ್ಕೊಂತ ಬಿಡಾಡಿ. ಇವತ್ತೇನಾರ ಆಗ್ಲದ, ಇವತ್ತೊಂದ್ ತೀರ್ಮಾನ ಆಗಬೇಕ. ಹೌದ್ ಕಲ್ಲವ, ಇವತ್ತೇನಾರ ಆಗ್ಲದ, ಯಾರಾಗ ಒಂದ್ ತೀರ್ಮಾನ ಆಗಬೇಕ. ಇವ್ರ ಬಾಗ್ಲ ಬಿಟ್ಟು ಹೋಗಕ ಹೋಗ್ಬೇಡ ನೀ, ಒಟ್ಟ ಇಲ್ಲೇ ಕುಂದ್ರ ನೀನು. ಇವತ್ತು ನೀ ಉಳಿಬೇಕು ಒಂದು, ಇಲ್ಲ ಗಿರ್ಜ ಉಳಿಬೇಕು ಒಂದು, ನೋಡೇ ಬಿಡು ಅದನ್ನ. ಹೌದ್ ಪಾರಕ, ನೀ ಹೇಳುದು ಕರೆಕ್ಟ್ ಐತ್, ನಾ ಇಲ್ಲೇ ಕುಂದಿರ್ತೇನೆ, ಇವ್ರ ಮನಿ ಬಾಕಲಾಗ ಕುಂದಿರ್ತೇನೆ. ಅಲ್ಲಿ ಕಲ್ಲವ ಸುಮ್ಮನೆ ಕುಂತ್ರಾಕಿ ಹೆದರುದಿಲ್ಲ, ಒಂದಿಟ ಹಾಡಾಡ್ಕೊಂಡು ಅಳು, ಜೋರ್ ಬಾಯ್ ಮಾಡಿ ಮಂದಿ ಕೂಡ್ಸು, ಅಂದ್ರಷ್ಟೇ ಹೆದರ್ತಾಳಾಕೆ, ಅಂದ್ರಷ್ಟೇ ಲೆಕ್ಕ ಹೇಳ್ತಾಳಾಕೆ ನಿನಗ. ಅಯ್ಯೋ ದೇವ್ರ, ನನಗ ಅನ್ಯಾಯ ಆತಲ್ಲ ದೇವ್ರ, ಈ ಅನ್ಯಾಯ ಕೇಳಾಕ ಯಾರು ಇಲ್ಲನ ದೇವ್ರ. ಗಿರ್ಜವ್ವ ಕಮಲವ್ವ ಕೂಡಿ ನನಗೆ ಮೋಸ ಮಾಡಿರಲ್ಲ ದೇವ್ರ, ಅವ್ರನ್ನ ಹಂಗ ಸುಮ್ಮನೆ ಬಿಡ್ತೀಯೇನ ದೇವ್ರ? ನನ್ನ ರೊಕ್ಕ ಎಲ್ಲ ನುಂಗಿ ನೀರು ಕುಡಿದ್ರಲ್ಲ ದೇವ್ರ, ಇದನ್ನ ಕೇಳುದಿಲ್ಲೇನ ನೀನು? ನನ್ನ ರೊಕ್ಕ ನನಗೆ ವಾಪಸ್ ಕೊಡ್ಸುದಿಲ್ಲೇನ ದೇವ್ರ ನೀನು? ನಾನು ನನ್ನ ಗಂಡ ಕುಡಿತಾನಂತ ಹೇಳಿ ಅವ್ನ ಕಿಸೆದಾನು ಎಲ್ಲ ತುಡುಗ್ ಮಾಡಿ ಕೂಡಿಟ್ಟು ಗುಂಪಿಗೆ ತುಂಬಿದ್ನೆಲ್ಲ ದೇವ್ರ. ನನ್ನ ಮನ್ಯಾಗ ಚಾ ಕಾಸಿರ್ ಚಾ ಪುಡಿ ಸಕ್ರಿ ರೊಕ್ಕ ಹೊಕ್ಕತ್ತಂತ ಹೇಳಿ ಪಾರಕ್ಕನ ಮನೆಗೆ ಹೋಗಿ ಚಾ ಕುಡಿದ್ ಬಂದ್ ಅದ ರೊಕ್ಕನ ಗುಂಪಿಗೆ ತುಂಬಿದ್ನೆಲ್ಲ ದೇವ್ರ. ಈ ಕಲ್ಲವ್ವ ಏನೇ ವಾ ಇದು ಹಾಡಾಡ್ಕೊಂಡು ಅಳಾಕತ್ತಲ್ಲ ಸುಮ್ನಾಗ. ಓಣ್ಯಾಗಿನ ಮಂದೆಲ್ಲ ನಮ್ಮ ನೋಡಕತ್ತಾರ ಇವ, ಸುಮ್ನಾಗ. ಏ ಪಾರಕ್ಕ ನೀರ ಹೇಳ ಆಕಿಗೆ. ಅಯ್ಯ ಗಿರ್ಜವ್ವ, ನಾ ಏನ್ ಹೇಳಿ, ನಿಮ್ದಿಬ್ರು ಗದ್ಲವ ಇದ, ನೀ ಹೇಳ್ ಮತ್ತಾಗ ಈ ಲೆಕ್ಕ. ಗಿರ್ಜವ್ವ, ನೀ ಲೆಕ್ಕ ಹೇಳು ಮಟ ನಾ ಇವತ್ತು ಎದ್ದ ಹೋಗುದಿಲ್ಲ ನಿನ್ ಬಾಗಲ್ದಾಗಿಂದ, ಬೇಕಾದಾಗ್ಲಿ ಇವತ್ತ. ಎದ್ದು ಹೋಗುದಿಲ್ಲ ಅಷ್ಟೇ ಅಲ್ಲೇ ಕಲ್ಲವ, ನಾ ಇವತ್ತು ಅನ್ನ ನೀರು ಏನು ಮುಟ್ಟುದಿಲ್ಲ, ಅದೇನ ಮಾಡ್ತಾರಲ್ಲ ಅದನ್ನ ಮಾಡ್ತೇನಂತ ಹೇಳಿ.
ಏನ ಪಾರಕ್ಕ, ಏನ್ ಮಾಡುದು? ಅದಲ್ಲಿ ಅದೇನೋ ಉಪವಾಸ ಗ್ರಹನ ಏನ ಅಂತಾರಲ್ಲ ಅದಕ್ಕ. ಅದ ಪಾರಕ್ಕ, ಉಪವಾಸ ಸತ್ಯಾಗ್ರಹ. ಹ್ಞೂ ಹ್ಞೂ, ಅದನ್ನ ಮಾಡ್ತಾನಂತ ಹೇಳಿ ಅಂದ್ರೆ ಹೆದರ್ತಾಳಕ್ಕೆ. ಇವತ್ತೇನಾರ ಆಗ್ಲದ ಉಪವಾಸ ಸತ್ಯಾಗ್ರಹ ಮಾಡ್ತಾನೆ ಇವತ್ತು. ನನ್ನ ಪ್ರಾಣ ಹೋದ್ರು ನಾ ಇವತ್ತು ಎದ್ದು ಹೋಗುದಿಲ್ಲ ಇಲ್ಲಿಂತ್ರ. ಅಯ್ಯ ಹಂಗಾರ್ ಕಲ್ಲವ, ನಾ ಪೇಪರ್ನಾಗ ಬರ್ತದ ನಿನ್ನ ಹೆಸರು, ಸಂಘದ ರೊಕ್ಕಕ್ಕಾಗಿ ಪ್ರಾಣ ಬಿಟ್ಟ ಕಲ್ಲವ್ವ ಅಂತ ಹೇಳಿ. ಹಂಗಾರ ಪೇಪರ್ನಾಗ ನಿನ್ ಫೋಟೋನು ಹಾಕ್ತಾರು. ಮೊದ್ಲೇ ಹೇಳ್ಬಾರ್ದಂದ್ರೆ ಚಲೋ ಸೀರಿಯರ್ ಉಟ್ಕೊಂಡ್ ಬರ್ತಿದ್ನ, ನಿನ್ ಬಾಜು ನಿಂತ್ಕೊಂಡ್ ಫೋಟೋ ತೆಗ್ಸ್ಕೊತಿದ್ನ ನಾನು. ಏ ಪಾರಕ್ಕ, ನೀ ಏನ ಜಗಳ ಬಗ್ಗೆ ಹರ್ಸಂದ್ರೆ ಏನ್ ಮತ್ತಾಟು ಆಕಿಗೆ ಹೇಳ್ಕೊಡಕತ್ತಿಲ್ಲ ನೀನ? ಏ ಗಿರ್ಜವ್ವ, ನಿನಗೆ ಗೊತ್ತಿಲ್ಲ, ನನಗೊಂದು ಆಸೆ ಇತ್ತೇವ ನಾ ಪೇಪರ್ನಾಗ ಬರ್ಬೇಕನ್ನೋದು. ಹೆಂಗಿದ್ರು ನಮ್ ಕಲ್ಲೊಂದ್ ಸಂಬಂಧರ ಪೇಪರ್ನಾಗ ಬರ್ತಾನೆ ನಾಳೆ, ಸುಮ್ಮನೆ ಇರಕ್ ಮಾಡ್ಲಿ. ಅಯ್ಯ ದೇವ್ರೆ, ನನ್ನ ರೊಕ್ಕ ಎಲ್ಲ ಓದಿ ಗಿರ್ಜಿ ಬಾಯಿಗೆ ಹಾಕಿದ್ನೆಲ್ಲ ದೇವ್ರೆ, ಇನ್ನ ಬಡ್ಡಿ ಆಸೆ ಕೈ ಗಿರ್ಜಿಗೆ ಸಾಲ ಕೊಡ್ಸಿರಿ, ಗಿರ್ಜಿ ನನಗ ಮೋಸ ಮಾಡಿಳಲ್ಲ ದೇವ್ರೆ. ಶಿವಪ್ಪ, ನಿನ್ ಮೂರನೇ ಕಂತ ತೆಗೆದ್ ನೋಡಯಪ್ಪ, ನನಗೆ ಮೋಸ ಆಗತೈತೆಯಪ್ಪ, ನನ್ನ ರೊಕ್ಕ ಎಲ್ಲ ನುಂಗಿ ನೀರ್ ಕುಡ್ದಾರೆಯಪ್ಪ ಗಿರ್ಜಿ ಕಮಲಿ ಕೂಡೆ. ಯಾ ಶಿವಪ್ಪ ಹೇಳಾತಿರೇ ಕಲವ ನೀನ? ಆ ಹಂಚಿನ ಮನೆ ಶಿವಪ್ಪನ? ಅವ್ಯಾಕ್ ಬರ್ತಾನ್ಲೇ ಇಲ್ಲಿ? ಅಯ್ಯ ಪಾರಕ, ನಾಯಕ ಹೇಳಿ ಅವ್ಯಾಕ್ ಬರ್ತಾನ ಇಲ್ಲೇ? ನಾ ಹೇಳಾಕತ್ತಿದ್ದು ದೇವ್ರ ಶಿವಗ, ದೇವ್ರ ಶಿವಪ್ಪಗ. ಓ, ಪಾರ್ವತಿ ಗಂಡ ಶಿವಪ್ಪನ? ಹ್ಞೂ ಹ್ಞೂ, ನಾ ಇವ ಅನ್ಕೊಂಡ. ಆಳಾಳು ನೀನು. ಸಾರಿ ವಾ, ನೀನು ಡಿಸ್ಟರ್ಬ್ ಮಾಡಿದ್ದಕ್. ಮುಂದುವರ್ಸ್ನಿ ಅಳಾಕ. ಮೊನ್ನೆ ಆ ಪತ್ತಾರ ಅಂಗಡಿಗೆ ಹೋಗಿ ಚಲೋ ಕಿವ್ಯಾನು ನೋಡಿ ಹೇಳಿಟ್ಟು ಬಂದಿದ್ನಿ ಅವಾಗ, ಗಿರ್ಜೋ ಬಡ್ಡಿ ರೊಕ್ಕ ಕೊಟ್ಟಿದ್ಮ್ಯಾಲ ಗುಂಪಿನ ರೊಕ್ಕಲೆ ಈ ಕಿವ್ಯಾನು ತಗೋತೇನಂತ ಹೇಳಿ. ಈಗ ಏನ್ ಮಾಡ್ಲೇ ದೇವ್ರಿ, ಆ ಕಿವ್ಯಾನು ಹೋದುವಲ್ಲ ದೇವ್ರಿ. ಈ ಕಲ್ಲವ್ವ ಸುಮ್ನಾಗ ಏವ, ನೀ ಏನ ಸುಮ್ನ ಅಕ್ಕಾಳ ಅಕ್ಕಾಳ ಅಂದಂಗ ಮತ್ತೆ ಜೋರ್ ಮಾಡಕತ್ತಲ್ ಬಾಯಿ. ಏ ಗಿರ್ಜವ್ವ, ಸುಮ್ಮನೆ ಒಂದೀಟ. ಯಾವಾಗ ಹೋಗಿದ್ಲಿ ಕಲ್ಲವ್ವ ಪತ್ತಾರನ ಅಂಗಡಿಗೆ ನಾನು ಬಿಟ್ಟ? ಯಾಕೆ ನಾನು ಲೇವು ನನಗೆ ಒಂದಿಟ್ಟು ಹೇಳೇ ಇಲ್ಲ ನೋಡಿ, ನೋಡಿ ಬಂದೇನಂತ ಹೇಳಿ ಹೇಳಿದ್ರೆ ನಾನು ತಗೊಂಡ ಬಿಡ್ತಿದ್ದೆ ನಾನು. ಏನ್ ಕೆಟ್ಟದಿಲ್ಲ ನೀನು ಒಬ್ಬಕ್ಕೆ ಹೋಗಿ ನೋಡ್ಕೊಂಡ್ ಬಂದಿ. ಇನ್ನೇನ್ ಹೋಗೋ ಮುಂದೆ ನಾನು ಕರಿ, ನಾನು ಬರ್ತೇನಂತ, ನೋಡ್ಕೊಂಬರೋಣ ಇಬ್ರು ಕೂಡಿ. ಈ ಪಾರಕ್ ಏನಕ್ಕೆ ಉರಿ ಬೆಂಕಿಗೆ ತುಪ್ಪ ಹಾಕ್ದಂಗ ಆಕಿಗೆನ್ನ ಹೇಳ್ಕೊಡ್ತಾಳು. ಈಗೇನ್ ಜಗಳ ಮುಗ್ಸಾಕ್ ಬಂದಿಲ್ಲ ಇಲ್ಲಿ, ಮತ್ತಟ್ಟು ಹಚ್ಚಾಕ್ ಬಂದಾಳಿ ಕಿಡ್ಡಿ. ಅಯ್ಯ ಬಾರ ಗಿರ್ಜಿ, ನಾನ್ ನಿಮ್ಮಿಬ್ಬರ ಜಗಳ ಬಿಡಿಸ್ತಾನೆ ಬಾ, ನನ್ಗೇನ್ ಹುಚ್ಚಿಡ್ದತಿ? ನಿನ್ ಮನಿಗ್ ಬಡ್ಡಿ ಕೇಳಾಕ್ ಬಂದಾಗ ಈ ಕಲ್ಲವ್ ಹೇಳ್ಬೇಡ ಅಂದ್ರ ನನ್ನಂತೆ 6 ತಿಂಗಳು ಬಡ್ಡಿ ಬಿಡಿಸ್ಕೊಂಡಿ ನೀನ. ನಾನು ಮಾಡ್ತೇನೆ ಬಾ ನೀನೀಗ. ಈ ಪಾರಕ್ ಅಷ್ಟ್ ಲಗುನ ಏನಾರ ಮರಿತಾಳಂತ ಮಾಡ್ಯಾನ? ಚಾನ್ಸ ಇಲ್ಲ. ಸೇಡ್ ಅಂದ್ರ ಸೇಡ, ಈ ಪಾರಕ್ಕನ್ ಸೇಡ. ಅಯ್ಯ ದೇವ್ರ, ಈ ಊರಾಗ ನ್ಯಾಯ ಕೇಳಾರ ಯಾರು ಇಲ್ಲನ ದೇವ್ರೆ, ನನ್ ರೊಕ್ಕಕ್ ಮೋಸ ಆಗೈತೆ ದೇವ್ರೆ. ಪಾರವಕ್ಕ. ಏನ್ ಲೀಕಲವ? ಏನ ಪಾರವಕ್ಕ, ಈ ಗಿರಿಜನ ಎಟ್ಟತ್ರು ಎಟ್ ಬಾಯ್ ಮಾಡ್ರು ಬಾಯ ಬಿಡುವಾಳ ಲೇವ, ನನಗ್ ಸಾಕಾತವ. ನಾನು ನೋಡಿದಕ್ಕೆ ಮನಿಗ್ ಬರೋ ಅವಸರದಾಗ ಏನು ತಿಂದ ಬಂದಿಲ್ಲ ಹಂಗಾರ, ನನಗೆ ಹೊಟ್ಟೆ ಸತ್ವಾ ಈಗ. ನನಗಾಗುದಿಲ್ಲವ, ಎದ್ ಬಿಡ್ತನ್ ತಗೋನ, ನಡಿ ಹೋಗುನ, ಕಮ್ಲಿನ ಕೇಳಿರಾತ ಏನಾರ ಬಾಯ್ ಮಾಡ್ಕೊಂಡು. ಅಯ್ಯ ತಡಿ ಲೇ ಕಲ್ಲವ್ವ, ಈಗರ ಹೆದ್ರ್ಯಾಳಕ್ಕೆ ಮತ್ತೆ ಈ ಸದ್ಯ ಎದ್ದೆ ಅಂದ್ರೆ ನೀನು ಓಕಿ ಸಡ್ಲು ಸಿಗ್ತತ್ ನೋಡು. ಈಕೇನ್ ಕಲ್ಲವ್ ಬಿಡ್ ಹಂಗ ಬಂದ್ ಬಾಯ್ ಮಾಡ್ತಾಳು, ಏನು ಕೇಳಾಕೆಲ್ಲ ಹೇಳಾಕಿಲ್ಲ ಅಂತ ಹೇಳಿ ಸುಮ್ಮನೆ ಇದ್ ಬಿಡ್ತಾಳಾಕಿ. ನಿನ್ ರೊಕ್ಕ ಗೋವಿಂದನ ನೋಡು. ನೀ ಆ ರೊಕ್ಕ ಕುಡ್ಸಾಕ ಎಷ್ಟ್ ಕಷ್ಟಪಟ್ಟಿ ನೆನಪ್ ಮಾಡ್ಕೋ. ಹಂಗಂತೀಯ ಪರೊಕ್ಕ? ಹ್ಞೂಲೇ, ಹಂಗ ಕುಂದ್ರ, ಇನ್ನೊಂದಿಟ್ ಬಾಯ್ ಮಾಡಿ ಯಾಕೆ ಲೆಕ್ಕ ಎಲ್ಲ ಹೇಳ್ತಾಳ ನಿನಗೆ. ನಿನಗೇನಾರ ಆದ್ರ ನಾ ನೋಡ್ಕೊತನ್ ತಗೋ, ತಿರಿ ತಿರುಗಿ ಬಿದ್ರದನ್ನ ಎಲ್ಲ ಕರ್ಕೊಂಡು ಹೋಕೇನಂತ ನೀನ್ ದವಾಖಾನಿಗೆ. ಹ್ಞೂ ಆತ್ ಪಾರವಕ್ಕ, ನೀನು ನಂಬಿ ಮಾಡಾಕತ್ತೇನ ಮತ್ ನಾ ಈ ಜಗಳ? ಅಯ್ಯ ಮಾಡ್ಲಿ, ಹೇಳಾತಿಲ್ಲ ನಾ ಅದೇನಂತ, ನಂಬಿದಾರ ಎಂದು ಕೈ ಬಿಡುದಿಲ್ಲ ಪಾರಕ್ಕ.
ಅಯ್ಯೋ, ನನಗ್ ಮೋಸ ಆಗೇತೆ. ಯಾರು ಈ ಮೋಸ ಕೇಳುವುದಿಲ್ಲೇನ? ನನಗ ನನ್ ರೊಕ್ಕ ಕೊಡ್ಸುದಿಲ್ಲೇನ? ಇದೇ ನೀವ ಹಾಡಾಡ್ಕೊಂಡ್ ಅಳಾಕತ್ಲಲ್ಲಿ ಕಲ್ಲ ಎಟ್ ಹೇಳಿದ್ರು ಸುಮ್ಮನೆ ಆಗ್ವಾಳ. ಒಂದ್ ಹಿಡಿದ್ಲಂದ್ರ ಹಂಗ ಇವ ಕಲ್ಲಿ. ನಾ ಅಂತೂ ಎಲ್ಲಾ ರೊಕ್ಕ ಕೊಟ್ಟೇನಿ, ಎಲ್ಲ ಇರೋದು ಕಿಡ್ಡಿಯ ಕಮ್ಲೊಂದ. ಆಕಿ ಕಡೆಯಿಂದ ಕರ್ಕೊಂಡು ಹೋಗು ನಿಕಿನ್. ನೋಡ್ಕಲ್ಲವ, ನಾನು ಗುಂಪಿಂದು ಎಲ್ಲಾ ರೊಕ್ಕ ಕೊಟ್ಟೇನ್ವಾ, ಬಡ್ಡಿನೂ ಕೊಟ್ಟೇನಿ, ಅಸಲ್ನು ಕೊಟ್ಟೇನಿ. ಆ ಕಮಲವ್ವ, ನೀ ಎಷ್ಟು ಬಡ್ಡಿ ಕೊಟ್ಟಿ ಅನ್ನೋದು ಹೇಳಕ್ ಹೋಗ್ಬೇಡ ಯಾರ ಮುಂದನು. ನಿನಗೆ 4 ತಿಂಗಳು ಬಡ್ಡಿ ಬಿಡ್ತಾನಂದ್ಲು, ಅದಕ್ಕೆ ಹೇಳಿಲ್ವಾ ನಾ ನಿಮ್ ಮುಂದೆ ಯಾರ ಮುಂದನು. ಆ ಕಮಲಿದನ ಇದು ಕಿಡ್ಡಿ ಇಲ್ಲ, ನನ್ನ ಮುಂದಂತಾಳು ಗಿರ್ಜಾವ್ ಬಡ್ಡಿ ಏನು ಕೊಟ್ಟೆ ಇಲ್ಲ, ಅಸಲು ಅಷ್ಟ ಕೊಟ್ಟಾಳಂತಾಳೆ. ಇಲ್ಲ ಇವ, ನಾ ಬಡ್ಡಿನೂ ಕೊಟ್ಟೇನಿ, ಅಸಲ್ನು ಕೊಟ್ಟೇನಿ, 4 ತಿಂಗಳು ಬಡ್ಡಿ ಎಟ್ಟ ಬಿಟ್ಟಾಳಕ್ ನನಗ. ಬಡ್ಡಿ ರೊಕ್ಕ ಎಲ್ಲ ಹೊಡಿ ಪ್ಲಾನ್ ಮಾಡಿ ಕಮಲಿ ಇಷ್ಟೆಲ್ಲ ನಾಟಕ ಮಾಡತಾಳಕಿ. ಮಾಡೋನ್ ತಡಿಯಕಿನ್ ನಡಿ ಹಂಗಾರ ಹೇಳಿ ನಡಿ ಆಕಿ ಮುಂದೆ ಇದನ್ನ. ನಡಿ ಹೇಳ್ತಾನ, ಆಕಿ ಮುಂದೆ ಹೇಳ್ತಾನ ನಡಿ. ನನಗೆ ಹೆದರಿಕಿನ ಆಕಿದ ನನಗೆ ಎದಕ್ ಬೇಕಾಗೈತೆ ನಿಮ್ ಗುಂಪಿಂದೆಲ್ಲ ರಾಡಿ. ಬಾ ಬಾ ಹೋಗುನ್ ಬಾ, ಕಮಲಿಗೆ ಮಾಡೋನಕಿ ಇವತ್ತು. ಅಯ್ಯೋ, ಎಷ್ಟ್ ಲಗು ಮುಗಿತೇವ ಈ ಕುರ್ ಜಗಳ. ಇನ್ನೊಂದಿಟ್ಟು ಹೊತ್ತು ಜಗಳ ಮಾಡಿದ್ರೆ ಮಜಾ ಬರ್ತಿತ್ವ. ಹೋಗ್ಲಿ ಬಿಡು, ನನಗೂ ಹೊಟ್ಟೆ ಹಸಿತು, ಮನೆಗೆ ಹೋಗು ನೀನು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಹೊಸ ಹೊಸ ವಿಡಿಯೋ ತಗೊಂಡ್ಬರ್ತೇವೆ ನಿಮ್ಮ ಮುಂದೆ. ಧನ್ಯವಾದ ರೀ, ಬರ್ತೇವ್ರಿ ಮತ್ತೆ.